ಹಲೋ, ಹೃದಯಾಘಾತ ಹೇಗಾಗತ್ತೆ ಇದನ್ನ ಒಂದು ಸಿಂಪಲ್ ಸ್ಟೆಪ್ಸ್ ಅಲ್ಲಿ ಕಂಡ್ಕೊಳ್ಳೋಣ. ನಾನು Dr. G B Sattur, physician, diabetologist, Karnataka at Sattur Medical Care. ಪಾಶ್ಚಾತ್ಯರಿಗಿಂತನೂ ಭಾರತೀಯರಲ್ಲಿ ಹೃದಯಾಘಾತ ಹೆಚ್ಚು ಮತ್ತು ಅದಕ್ಕಿಂತನೂ ಭಿನ್ನವಾಗಿದೆ ನಮ್ಮಲ್ಲಿದು. ಯಾಕೆ ಭಿನ್ನ ಆಗಿದೆ ಅಂದ್ರೆ, ಆನುವಂಶಿಕತೆಯಿಂದ ನಮ್ದು ಪೂರ್ವ ಸಿದ್ಧತೆ ಇದೆ, ಕೊಲೆಸ್ಟ್ರಾಲ್ ಹೆಚ್ಚಿರುವಂತಹ ನಮ್ದು ಆಹಾರ, ಎಣ್ಣೆಯ ಪದಾರ್ಥ ಮತ್ತು ನಮ್ಮದು 10 ವರ್ಷ ಪಾಶ್ಚಾತ್ಯರಿಗಿಂತ ಮುಂಚೆ ಆಗತ್ತೆ heart attack. ಮತ್ತು ನಮಗೇನು heart ಆರ್ಟ್ರೀಸ್ ಇದೆ, ಕೊರೋನರಿ ಆರ್ಟ್ರೀಸ್ ಅಂತಾರೆ, ನಮ್ಮ ರಕ್ತನಾಳಗಳೇ ಸಣ್ಣವಿವೆ. ದೈಹಿಕ ಚಟುವಟಿಕೆ ಭಾರೇ ಕಡಿಮೆ ಕಡಿಮೆ ಇದೆ. ಒಂದು ಸ್ಟಡಿ ಮಾಡಿದ್ದಾರೆ, ಬರೀ 32% indians ಫಿಸಿಕಲಿ ಆಕ್ಟಿವ್ ಎಕ್ಸರ್ಸೈಸ್ ಮಾಡ್ತಾರೆ. ಇನ್ನೊಂದು ಒತ್ತಡದ ಜೀವನ ಕೂಡ ಇದಕ್ಕೆ ಕಾರಣ. ಇನ್ನು ಮತ್ತೆ ಇನ್ನೇನು ರಿಸ್ಕ್ ಫ್ಯಾಕ್ಟರ್ ಇದೆ heart attack ಗೆ? ಒಂದು ವಯಸ್ಸು, 45 ವರ್ಷಕ್ಕಿಂತ ಹೆಚ್ಚು ಗಂಡ್ಮಕ್ಕಳಿಗೆ ಮತ್ತು 55 ವರ್ಷಕ್ಕಿಂತ ಹೆಚ್ಚು ಹೆಣ್ಮಕ್ಳಿಗೆ ಹೃದಯಾಘಾತ ಚಾನ್ಸ್ ಹೆಚ್ಚು. ಆದರೆ ಇತ್ತೀಚೆಗೆ ನಾವು 25, 30, 40 ವರ್ಷದ ಯುವಕರಲ್ಲಿ ಕೂಡ heart attack ಕಾಣ್ತಾ ಇದ್ದೇವೆ. ಮತ್ತು ತಂಬಾಕು ಸೇವನೆ ಅಥವಾ ಸಿಗರೇಟ್ ಸೇವನೆ, ಹೈ BP, ಹೆಚ್ಚು ಕೊಲೆಸ್ಟ್ರಾಲ್ ಅಥವಾ ಫ್ಯಾಟ್, ಹೆಚ್ಚು ದಪ್ಪ ಇರುವುದು, ಮಧುಮೇಹ ಮತ್ತು ಕೌಟುಂಬಿಕ ಇತಿಹಾಸ, ತಂದೆ ಅಥವಾ ತಾಯಿ ಇದ್ರೆ ನಿಮಗೆ heart attack ಬರುವಂತಹ ಚಾನ್ಸ್ ಹೆಚ್ಚು. ಮತ್ತು ಎಕ್ಸರ್ಸೈಸ್ ಒಟ್ಟೆ ಇಲ್ಲದೆ ಇರೋದು. ಭಾರತೀಯರಲ್ಲಿ ಎಕ್ಸರ್ಸೈಸ್ ಬರೀ 32% ಜನ ಮಾತ್ರ ಎಕ್ಸರ್ಸೈಸ್ ಮಾಡ್ತಾರೆ. ಮತ್ತು ಅನ್ಹೆಲ್ದಿ ಡಯಟ್, ಹೆಚ್ಚು ಸಕ್ಕರೆ, ಹೆಚ್ಚು fat, animal fat, processed food, tin food, so ಇದರಿಂದ ಎಲ್ಲಾನು ಪಾಮ್ ಆಯಿಲ್, ಇದೆಲ್ಲಾನು ಸ್ವಲ್ಪ ಡೇಂಜರಸ್. ಸ್ಟ್ರೆಸ್ ಬಹಳ important. Stress, emotional stress, sudden stress, ಯಾರಾದರೂ ತೀರ್ಕೊಂಡಂಥ ಸುದ್ದಿ. ನಮ್ದೊಂದು ಪೇಷಂಟ್ ಇದ್ರು ಒಬ್ರು, ಅವರು ಬಹಳ ಶ್ರೀಮಂತ ಮನೆತನ, ಅವ್ರದ್ದು ಆಸ್ತಿ ಯಾರಿಗೆ ಹೋಗ್ಬೇಕು ಏನು ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಆಯ್ತು ಗ್ರೌಂಡ್ ಫ್ಲೋರ್ ಅಲ್ಲಿ. ಹಿರಿ ಮಗನಿಗೆ ಅದು ಏನು ಸೇರ್ಲಿಲ್ಲ. ಅವನ ಸಿಟ್ಟು ಗೆದ್ದು 3 ಫ್ಲೋರ್ ಮೇಲೆ ಹತ್ತಿ ಅಗ್ನಿ ಮೇಲಿನ ರೂಮಿಗೆ ಹೋದ. ಅಲ್ಲಿ ಸಡನ್ಲಿ ಅವನಿಗೆ heart attack ಆಗಿ ತೀರ್ಕೊಂಡ್ಬಿಟ್ಟು. ಮೇಲೆ ಹತ್ತಿದ, BP ಏರ್ತೀವ್, heart ರೇಟ್ ಏರ್ತೀವ್, ಆ ಟೆನ್ಷನ್ಲೆ ಹೃದಯಾಘಾತದಿಂದ ತೀರ್ಕೊಂಡ. ಸೊ ಹೀಗಾಗಿ ಇಮೋಷನಲ್ ಸ್ಟ್ರೆಸ್, ಸಡನ್ ಆಂಗರ್, ಸಿಟ್ಟು ಕೇಳೋದು, ಇವೆಲ್ಲಾನು ಬಹಳ ಇಂಪಾರ್ಟೆಂಟ್. ಇನ್ನು heart attack ಹೇಗೆ ಆಗತ್ತೆ? ಇದು ನಾರ್ಮಲ್ heart ನಾವು ನೋಡೋದು. ಇದರಲ್ಲಿ ರಕ್ತನಾಳ ಏನಿದೆ, ಆ ರಕ್ತನಾಳದಲ್ಲಿ ಈ ಕೊರೋನರಿ ರಕ್ತನಾಳದೆ, ಅದರಲ್ಲಿ ತಾವು ನೋಡ್ತಾ ಇದ್ದೀರಿ ರಕ್ತ ಹೋಗ್ತಾ ಇದೆ. ಆದರೆ ಕೊಲೆಸ್ಟ್ರಾಲ್, ಫ್ಯಾಟ್, ಪ್ಲೇಟ್ಲೆಟ್ಸ್ ಇವೆಲ್ಲ ಕೂಡಿ ಬಂದ್ ಮಾಡಿಬಿಡತ್ತೆ ಆ ರಕ್ತನಾಳವನ್ನು. ಈಗ ರಕ್ತನಾಳ ಬಂದಾಗಿದೆ.
ಬಂದಾಗೋದು ಬ್ಲಡ್ ಕ್ಲಾಟ್ನಿಂದ. ಒಮ್ಮೆ ಬ್ಲಡ್ ಕ್ಲಾಟ್ ಆಯ್ತು ಅಂತ ಆದ್ರೆ ಬ್ಲಡ್ ಕ್ಲಾಟ್ ಅಲ್ಲಿ ಕಾಣಿಸುತ್ತೆ ತಮಗೆ. ಮತ್ತು ಬ್ಲಡ್ ಕ್ಲಾಟಿನ ನಂತರ ಸೆಂಟರ್ ಅಲ್ಲಿ ಒಂದು ಹಸಿರು ಬಣ್ಣದ ಬ್ಲಡ್ ಕ್ಲಾಟ್ ಅನ್ನ ನೋಡ್ತಾ ಇದ್ದೀರಿ. ಅದು ಕೊರೋನರಿ ರಕ್ತನಾಳದಲ್ಲಿಯ ರಕ್ತ ಹೆಪ್ಪುಗಟ್ಟಿದ್ದು, ಥ್ರಾಂಬೋಸಿಸ್ ಅಂತಾರೆ. ಈ ಹೆಪ್ಪುಗಟ್ಟಿದ ರಕ್ತನಾಳ ಏನದೆ, ಅದು ಎಲ್ಲಿ ಸಪ್ಲೈ ಮಾಡ್ತಿರ್ತದೆ, ಆ ಸ್ನಾಯು ಹೃದಯದ್ದು heart muscle, heart is a muscle, ಅದು ಸತ್ ಹೋಗುತ್ತೆ, it dies. ಒಮ್ಮೆ ಅದು ತೀರ್ಕೊಂಡುತ್ತೆ ಅಂದ್ರೆ ಅದು ಗಾಯದಿಂದನೇ ಗುಣ ಆಗತ್ತೆ, it heals by scar. ದೊಡ್ಡ heart attack ಇತ್ತಂತಂದ್ರೆ ಬಹಳ ದೊಡ್ಡ heart ಸ್ನಾಯು ಡ್ಯಾಮೇಜ್ ಆಗತ್ತೆ, ಸಾಯ್ತದೆ. ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಹೋಗಿ ಬೇರೆ ಟ್ರೀಟ್ಮೆಂಟ್, ಸ್ಟೆಂಟ್ ಆಯ್ತು ಅಥವಾ ಬೈಪಾಸ್ ಆಯ್ತು, ಹಂಗೇನಾದ್ರೂ ಮಾಡಿಸಿದ್ರೆ ಬದುಕು ಚಾನ್ಸ್ ಹೆಚ್ಚಿರುತ್ತೆ. ಇಲ್ಲಾಂದ್ರೆ ಕಾರ್ಡಿಯಕ್ ಅರೆಸ್ಟ್ ಅಂತ ಏನಾಗ್ತದೆ, ಹೃದಯ ಸ್ತಂಭನ ಆಗಿ ಜೀವ ಕಳ್ಕೊಳ್ಳೋ ಕೂಡ ಚಾನ್ಸ್ ಬಹಳ ಇರುತ್ತೆ. ಇನ್ನು ಏನು ಲಕ್ಷಣಗಳೇನು? ಎದೆ ನೋವು ಬಹಳ ಸಾಮಾನ್ಯ ಲಕ್ಷಣ. ಎಡಗಡೆ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಸೆಂಟರ್ ಅಲ್ಲಿ ಕಾಣುತ್ತೆ ಎದೆ ನೋವು. ಈ ಎದೆ ನೋವು ಇಷ್ಟು ಸೀರಿಯಸ್ ಇರುತ್ತೆ. ಒಂದು ಪೇಷಂಟ್ ಅನ್ಕ ನನ್ನ ಎದೆ ಮೇಲೆ ಒಂದ್ ದೊಡ್ಡ ಕಲ್ಲಿಟ್ಟಂಗ ಆಗೈತ್ರಿ ಅಂತಾರ. ಇನ್ನು ಕೆಲವು ಮಂದಿ ಒಂದು ದೊಡ್ಡ ಆಪಲ್ ಗಂಟಲ್ದಾಗ ತುರುಕಿದಂಗ ಆಗೈತ್ರಿ ಅಂತಾರ. ಅಲ್ಲಿ ಅಷ್ಟೇ ಇರೋದಿಲ್ಲ ಅದು. ಇನ್ನೊಂದು ಚಿತ್ರದಲ್ಲಿ ಕೈಗೆ ಹರಿತಾ ಇದೆ ನೋಡ್ತಾ ಇದ್ದೀರಿ. ಕೆಲವು ಜನ ಬರೀ ಎಡಗೈ ಜೋರ ಹರಿಬಹುದು, ಇನ್ನು ಕೆಲವು ಜನಕ್ಕೆ ಬಲಗೈ ಅಲ್ಲಿ ನೋವು ಕಾಣಬಹುದು. ಕುತ್ತಿಗೆಯಲ್ಲಿ ನೋವು ಕಾಣುತ್ತೆ ಕೆಲವು ಜನಕ್ಕೆ. ಎದೆಯಲ್ಲಿ ನೋವು ಕಂಡು ಅದರಲ್ಲಿ ಕಾಣಬಹುದು ಅಥವಾ ಬರೀ ಕುತ್ತಿಗೆಯಲ್ಲಿ ಕಾಣಬಹುದು. ಸ್ಪೆಷಲಿ ಅಟ್ಟ ಹತ್ತೋ ಮುಂದೆ, ಗುಡ್ಡ ಅಥವಾ ಏನಾದ್ರೂ ಹತ್ತೋ ಮುಂದೆ ಹೀಗೆ ಕುತ್ತಿಗೆಯಲ್ಲಿ ನೋವು ಬಂದರೂ ಕೂಡ ಅದು ಹಾರ್ಟಿನ ನೋವು ಅನ್ನೋದನ್ನ ನೆನ್ಪಿಡ್ಬೇಕಾಗತ್ತೆ. ಇನ್ನು ಕೆಲವು ಜನರಿಗೆ ಕೆಳ ದವಡೆಗೆ ಬರುತ್ತೆ, ಲೋವರ್ ಜಾ. ನಂದೊಂದು ಎರಡು ಪೇಷಂಟ್ ಡೆಂಟಿಸ್ಟ್ ರೆಫರ್ ಮಾಡಿದ್ರು, ಏ ಇದು ಹಲ್ಲು ಸರಿ ಅದರಿ, ಇವ್ರದ್ದು heart ಪೇನ್ ಇರ್ಬೇಕಂತ. ಸೊ ಅವ್ರನ್ನ ಎಕ್ಸಾಮ್ ಮಾಡಿದಾಗ heart attack ಇತ್ತು. ಸೊ ಎದೆಯಲ್ಲಿ ಇರ್ಬೇಕಂತ ಏನಿಲ್ಲ, ಲೋವರ್ ಜಾ ಪೇನ್ ಕೂಡ. ಇನ್ನು ಕೆಲವು ಜನರು ಹೊಟ್ಟೆಯ ಮೇಲ್ಭಾಗದ್ದು ಅಪ್ಪರ್ ಸ್ಟಮಕ್, ಏ ಹಿಂದಿನ ರಾತ್ರಿ ನಮ್ಮ ಪಾರ್ಟಿ ಆತ್ರಿ, ನಾವು ಭಾಳ ಊಟ ಮಾಡಿದ್ವಿ ಅದಕ್ಕೆ ನೋವಾಗೈತಿ, ಆದ್ರೆ ಆಕ್ಚುಲಿ ಹಾರ್ಟಿನ ನೋವು ಇರುತ್ತೆ. ಕೆಲವು ಜನಕ್ಕೆ ಕುತ್ತಿಗೆಯ ಹಿಂದಿನ ಭಾಗ ಅಥವಾ ಬೆನ್ನಿನ ಮೇಲ್ಭಾಗದಲ್ಲಿ ಕೂಡ ನೋವು ಬರಬಹುದು. ಹಾರ್ಟಿನ ನೋವು ಆ ಸ್ಥಾನದಲ್ಲಿ ಎಲ್ಲೇ ಇದ್ರೂ ಕೂಡ ನೀವು ಸಾದಾ ದವಾಖಾನೆಗೆ, ಬಾಜುಕಿನ ಕ್ಲಿನಿಕ್ಕಿಗೆ ಎಂದೂ ಹೋಗಬಾರದು. Heart ಸೆಂಟರ್ಗೆ ಡೈರೆಕ್ಟ್ ಹೋಗ್ಬೇಕು. ಅಲ್ಲಿ ನಿಮಗೆ ಏನು ಚಿಕಿತ್ಸೆ ಬೇಕು ಅದನ್ನೆಲ್ಲ ಮಾಡ್ತಾರೆ. ಸೊ ನಿಮ್ಮ heart ಬಹಳ ಪ್ರೆಷಿಯಸ್, ನಿಮ್ಮ ಜೀವನ ಪರ್ಯಂತ ಅದು ಬಡ್ಕೋತಾ ಇರುತ್ತೆ. So take care of your heart. Good luck.